ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ, ಹಾಂ, ಹೇಳ್ರಿ.
ಸರ್, ರಿಟ್ಜ್ ಒಂದು ಗಾಡಿ ಕಳ್ಸ್ಕೊಟ್ಟಿದ್ರು.
ಹಾಂ, ಹೌದು.
ಮಾಡಲ್ ಎಷ್ಟು ಗಾಡಿ ಇದು?
ಎರಡು ಸಾವಿರದ ಹನ್ನೆರಡು.
ಎರಡು ಸಾವಿರದ ಹನ್ನೆರಡು.
ಹಾಂ.
ಓನರ್ ಎಷ್ಟಾಗಿದ್ರಣ್ಣ ಗಾಡಿ?
ಓನರ್ ಮನ್ಯಾಗ ತರ್ಡ್ ಆಗಿದೆ, ಇದು ಫೋರ್ತ್ ಆಗೈತೆ ರೀ ಅದು. ಯಾಕಂದ್ರೆ ಅವ್ರ ಅಪ್ಪರು ತೀರ್ಕೊಂಡ್ರಲ್ಲ ರೀ, ಅವ್ರ ಮಗಳ ಹೆಸರಲ್ಲಿ ಮಾಡಿದ್ರು ಅವ್ರು. ಎಲ್ಲ ತರ್ಡ್ ಓನರ್ನಾಗ ಐತೆ ರೀ ಅದು.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಒನ್ ಏಯ್ಟಿ ಫೈವ್ ಆಗೈತೆ ನೋಡಿರಿ.
ಒನ್ ಏಯ್ಟಿ ಫೈವ್ ಹೊಡೈತೆ.
ಹಾಂ ರೀ.
ಟೈರ್ ಕಂಡೀಷನ್ ಅಣ್ಣ?
ಟಯರ್ ಎರಡು ಹಾಕೋಬೇಕು ರೀ, ಎರಡು ಚಲೋ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹಾಂ, ಇಂಜನ್ ಮಾತ್ರ ಒರಿಜಿನಲ್ ರೀ, ಎಲ್ಲಿ ಏನು ಇದು ಇಲ್ಲ ರೀ. ಶೋರೂಮ್ ಮೇಂಟೈನ್ ಮಾಡಿರಿ ಅವರು.
ಎಷ್ಟು ಕೊಡುತ್ತೆ ನಮ್ಮ ಮೈಲೇಜ್ ಗಾಡಿದು?
ಮೈಲೇಜ್ ಇಪ್ಪತ್ತೈತೆ ರೀ. ಇಪ್ಪತ್ತು ಕರೆಕ್ಟ್ ಏಯ್ಟಿ ಗೀಟಿ ಹೊಡೆದ್ರೆ ಇಪ್ಪತ್ತೆರಡರ ಮಟ್ಟ ಬರುತ್ತೆ ರೀ. ನಾವು ನೂರು ನೂರ ಹತ್ತು ಹೊಡಿತೀವಲ್ಲ, ಇಪ್ಪತ್ತು ತನಕ ಐತೆ.
ಗಾಡಿದ ಫೀಚರ್ಸು ಒಳಗಡೆ?
ಒಳಗೆಲ್ಲ ಸಿಸ್ಟಮ್ ಐತೆ ರೀ, seat cover.
Seat cover system.
ಹ್ಞೂ, ಟಚ್ ಪ್ಯಾಡ್ ಸಿಸ್ಟಮ್ ಐತೆ ಆ್ಯಂಡ್ರಾಯ್ಡ್.
ಪವರ್ ಸ್ಟೇರಿಂಗ್ ಪವರ್ ಎಲ್ಲ ಬರುತ್ತಾ?
ಹಾಂ, ಪವರ್ ವಿಂಡೋ, ಪವರ್ ಸ್ಟೇರಿಂಗ್ ರೀ.
ಎರಡು ಸಾವಿರದ ಎಷ್ಟು ಅಂದರೆ ಮಾಡಲು?
ಎರಡು ಸಾವಿರದ ಹನ್ನೆರಡು ರೀ.
ಹನ್ನೆರಡು.
ಹಾಂ ರೀ.
ಡೆಂಟು ಕ್ರಚಸ್ಸು ಆ ಥರ ಏನಿಲ್ಲ ಅಲ್ಲ?
ಏನಿಲ್ಲ ರೀ, ಒರಿಜಿನಲ್ ರೀ.
ಏನಿಲ್ಲ.
ಹ್ಞೂ, ಮನೆಗೆ ಯೂಸ್ ಮಾಡ್ಯಾರ ರೀ ಅವ್ರು. ಇವ್ರದ್ದು ಗಾಡಿ ತಹಸೀಲ್ದಾರ್ ಆಫೀಸ್ನವ್ರದ್ದು.
ಹಾಂ.
ಮನೆಗೆ ಯೂಸ್ ಮಾಡಿ.
ಲೊಕೇಶನ್ ಗಾಡಿ ಇರೋದೆಲ್ಲಿ ಇದು?
ಗದಗ ರೀ.
ಗದಗ.
ಹಾಂ ರೀ.
ಇಲ್ಲೇ ಲೋಕಲ್ಲ?
ಹಾಂ, ಲೋಕಲ್ ಗದಗ ರೀ.
ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಟೂ ಏಯ್ಟಿ ಹೇಳ್ತೀವಿ ರೀ, ಒಂದು ಹತ್ತು ಹೆಚ್ಚು ಕಡಿಮೆ ಕೊಡ್ತೀವಿ ರೀ.
ಎಷ್ಟು, ಏಯ್ಟಿನ?
ಹಾಂ ರೀ.
ಎರಡು ಎಂಬತ್ತು.
ಹಾಂ, ಎರಡು ಎಂಬತ್ತು.
ಫೈನಲ್ ಎಷ್ಟಕ್ಕಾಗುತ್ತೆ ಇದು?
ಫೈನಲ್ ಟೂ ಸೆವೆಂಟಿ ಹಿಂಗೆ ಆಗ್ಬೋದು ರೀ ಹೆಚ್ಚು ಕಡಿಮೆ.
Two seventy.
ಹಾಂ ರೀ.
Two seventy five, ಎರಡು ಸಾವಿರದ ಹನ್ನೆರಡು, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಅಲ್ಲ?
ಹಾಂ, ರನ್ನಿಂಗ್ ಇದೆ.
ಓನರ್ ಎಷ್ಟಂದರೆ ಮೂರಾ?
ನಾಲ್ಕನೇ ಓನರ್ ಐತ್ರಿ. ಅಂದ್ರೆ ಅವ್ರ ಫಾದರ್ ತೀರ್ಕೊಂಡ್ರಲ್ಲ ರೀ, ಅವ್ರ ಮಗಳ ಹೆಸರಲ್ಲೇ ಮಾಡ್ಯಾರ.
ಹಾಂ ಹಾಂ.
ಮನೆ ಲೊಕೇಶನ್ ಇಲ್ಲಿ ನಿಯರ್ ಕೊಟ್ರಿ ಹೋಟೆಲ್ ರೀ.
ಲೊಕೇಶನ್ ಏನಂದ್ರೆ ಅಣ್ಣ? ಎರಡು ಎಪ್ಪ ಎರಡು ಎಪ್ಪತ್ತು ಫೈನಲ್ ಆಗುತ್ತೆ.
ಹಾಂ, ಹಂಗೆ ಇದು ಮಾಡಿದ್ರೆ ಟೂ ಸಿಕ್ಸ್ಟಿ ಮಟನೂ ಆಗ್ಬೋದು ರೀ.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹಾಂ, ಕೊಡ್ತೀವಿ.
Thank you.
ಸರಿ.